ಎಲ್ಲಿ ಮಹಿಳೆಯರು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅನ್ನುವಂಥ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಮಾತು. ಹಿಂದೂಗಳ ರಕ್ಷಕರೇ ಈ ರೀತಿ ಮಾತನಾಡಿದರೆ ಇನ್ನು ಈ ಮಹಿಳೆಯರಿಗೆ ಎಲ್ಲಿ ರಕ್ಷಣೆ, ಎಲ್ಲಿ ಗೌರವ ಅನ್ನುವಂಥ ಒಂದು ಸಂಶಯ ನಮಗೆ. ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ಸುಸಂಸ್ಕೃತರು, ವೈದ್ಯರು, ಹಿಂದೂ ರಕ್ಷಕರು, ಇಷ್ಟೆಲ್ಲ ಬಿರುದು ಬಿರುದಾವಳಿಗಳನ್ನು ಇಟ್ಟುಕೊಂಡು ಇಡೀ ದೇಶದಲ್ಲಿ ಹಿಂದೂಗಳ ಸಂಘಟನೆಗೆ ಹೊರಟಂತ ದೈವ ದೇವರುಗಳನ್ನ ತಲೆ ಮೇಲೆ ಹೊತ್ತುಕೊಂಡು ತಿರುಗುವಂತ ಇಂಥ ಒಬ್ಬ ಮಹಾನುಭಾವರು ಮಹಿಳೆಯರಿಗೆ ಆಡಿದಂಥ ಮಾತು ಬಹಳ ಖೇದಕರ. ಇದನ್ನು ನಾವು ಸ್ಪಷ್ಟವಾಗಿ ಖಂಡಿಸ್ತೇವೆ. ಈ ಮಟ್ಟಕ್ಕೂ ಅವರು ಇಳಿತಾರ ಅನ್ನುವಂಥ ಒಂದು ಸಂದೇಹ ನಮಗೆ ಇವತ್ತು, ನಮಗೆಲ್ಲ ಎಲ್ರಿಗೂ, ಬಂಧು ಬಾಂಧವರಿಗೆ, ಅದು ಹಿಂದೂಗಳ, ಮುಸ್ಲಿಮರ, ಕ್ರೈಸ್ತರ, ಎಲ್ರಿಗೂ, ಪ್ರತಿಯೊಬ್ಬರಿಗೂ ಇವತ್ತು ಈ ಮನುಷ್ಯ ಈ ಮಟ್ಟಕ್ಕೂ ಇಳಿತಾರ ಅನ್ನುವಂತಹ ಒಂದು ಸಂಶಯದಲ್ಲಿ ಒಳಗಾಗಿದ್ದಾರೆ. ಮಹಿಳೆಯರು ಅಂದರೆ ಅದೇ ಒಂದು ಜಾತಿ. ಮಹಿಳೆಯರಿಗೆ ಹಿಂದೂಗಳಲ್ಲಿರುವವರು ಮಹಿಳೆಯರು, ಮುಸ್ಲಿಮರಲ್ಲೂ ಮಹಿಳೆಯರು ಮಹಿಳೆಯರೇ, ಕ್ರೈಸ್ತ ಮಹಿಳೆಯರು ಮಹಿಳೆಯರೇ, ಎಲ್ಲ ಧರ್ಮದಲ್ಲಿರುವಂತಹ ಮಹಿಳೆಯರು ಮಹಿಳೆಯರೇ. ಒಂದು ಧರ್ಮದ ಮಹಿಳೆ ಬೇರೆ ಅಲ್ಲ, ಇನ್ನೊಂದು ಧರ್ಮದ ಮಹಿಳೆ ಬೇರೆ ಅಲ್ಲ. ಎಲ್ಲ ಧರ್ಮದ ಮಹಿಳೆಯರು ಕೂಡ ಒಂದೇ. ನಾವು ಒಂದು ವರ್ಗದ ಮಹಿಳೆಯರನ್ನು ಅವಹೇಳನ ಮಾಡಿದರೆ ಅದು ಇಡೀ ದೇಶದ ಮಹಿಳೆಯರಿಗೆ ಅವಮಾನ ಮಾಡಿದ ಹಾಗೆ. ಪ್ರತಿಯೊಂದು ಮನೆಯಲ್ಲೂ ಮಹಿಳೆಯರಿದ್ದಾರೆ, ಅವರಿಗೂ ಇದ್ದಾರೆ, ಅವರು ಸಂಸಾರಸ್ಥರು. ಅವರು ಈ ಹಿಂದೆ ಕೂಡ ಅನೇಕ ಸಲ ಸಮಾಜದಲ್ಲಿ ಶಾಂತಿ ಕಳಗುವಂತ ಕೆಲಸವನ್ನು ಮಾಡಿದ್ದಾರೆ. ಅನೇಕ ಸಲ ಸಮಾಜದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಅವಹೇಳನ ಮಾಡುವಂಥದ್ದು, ಜನರನ್ನ ಎತ್ತಿ ಕಟ್ಟುವಂಥದ್ದು, ಅನೇಕ ಕಡೆ ಇವರ ಭಾಷಣದಿಂದಾಗಿಯೇ ಗಲಭೆ ಡೊಂಬಿ ಆದಂತಹ ಪ್ರಕರಣಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಕೂಡ ಇದೆ. ಹಿಂದೆ ದೇವರ ಬಗ್ಗೆ ಅವರು ಮಾತನಾಡಿದ್ದಾರೆ, ದೈವಗಳ ಬಗ್ಗೆ ವಿರೋಧವಾಗಿ ಮಾತನಾಡಿದ್ದಾರೆ, ದೈವ ನರ್ತಕರ ಬಗ್ಗೆ ಮಾತನಾಡಿದ್ದಾರೆ, ದೈವ ಕಟ್ಟುವವರಿಗೆ ತಲೆ ಸರಿ ಇಲ್ಲ ಅನ್ನುವಂಥ ಮಾತುಗಳನ್ನ ಹೇಳಿದ್ದಾರೆ. ಎಲ್ಲ ಯಾವ ವರ್ಗವನ್ನು ಅವರು ಬಿಟ್ಟಿಲ್ಲ, ಯಾವ ವರ್ಗ ಮಹಿಳೆಯರನ್ನು ಬಿಟ್ಟಿಲ್ಲ, ಯಾವ ಧರ್ಮವನ್ನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ನರ್ತಕರನ್ನು ಬಿಟ್ಟಿಲ್ಲ, ಜಾತಿಯನ್ನು ಬಿಟ್ಟಿಲ್ಲ, ಎಲ್ಲರನ್ನು ಪ್ರತಿಯೊಬ್ಬರನ್ನು ಅವಹೇಳನ ಮಾಡಿದವರು ಇಷ್ಟು ದೊಡ್ಡ ಹಿಂದೂ ರಕ್ಷಕರು, ಬಹಳಷ್ಟು ಮೇಧಾವಿ, ಸುಸಂಸ್ಕೃತರು ಅಂತ ನಮ್ಗೆ ಹೇಳಲಿಕ್ಕೆ ನಮ್ಗೆ ಬಹಳ ಬಹಳ ಬೇಸರ. ಅವರ ಮೇಲೆ ನಮ್ಮ ಪಕ್ಷದಿಂದ ಕೇಸನ್ನು ಕೂಡ ನಾವು ದಾಖಲಿಸ್ತೇವೆ. ಕಾನೂನು ಕ್ರಮವನ್ನ ಪೊಲೀಸರು ಕೈಗೊಳ್ಳಬೇಕು ಅನ್ನುವಂಥ ಒಂದು ಆಗ್ರಹವನ್ನ ದಕ್ಷಿಣ Kannada ಜಿಲ್ಲಾ Congress ಮಾಡ್ತದೆ.